ಮುಗಳಖೋಡ ಗ್ರಾಮದಲ್ಲಿ ಗುಂಗು ಹಿಡಿಸಿದ ರಾಮನಾಮ ಝೇಂಕಾರ. ಸಂತರ ಸಂಘ ಮಾಡಿದರೆ ಮನುಷ್ಯ ಮಹಾಂತನಾಗುತ್ತಾನೆ. ಭೀಮಸೇನ್ ಮಹಾರಾಜರು. ಮಾನವನ ಎದೆಯಲ್ಲಿ ಮದ ಮತ್ಸರ ತುಂಬಿದ್ದರೆ ಹೃದಯ ಹದವಾಗುವುದಿಲ್ಲ. ಅಷ್ಟ ಮದಗಳನ್ನು ಬಿಟ್ಟು ಇಷ್ಟಪಟ್ಟು ಭಗವಂತನ ನಾಮಸ್ಮರಣೆ ಮಾಡಿದರೆ ಮನುಷ್ಯ ಮಹಾತ್ಮನಾಗುತ್ತಾನೆ ಎಂದು ಬಿದರಿ ಗ್ರಾಮದ ಪರಮಪೂಜ್ಯ ಭೀಮಸೇನ್ ಮಹಾರಾಜರು ಹೇಳಿದರು. ಅವರು ಮುಧೋಳ ತಾಲೂಕಿನ ಸುಕ್ಷೇತ್ರ ಮುಗಳಖೋಡದ ಶ್ರೀ ಪಾಂಡುರಂಗ ಮಂದಿರದಲ್ಲಿ 4 ದಿನಗಳ ಪರ್ಯಂತರ ನಡೆದ ಪಾಂಡುರಂಗನ ಸಪ್ತಾಹದ ಹರಿ ಕೀರ್ತನೆಯಲ್ಲಿ ಅನುಭವವನ್ನ ಹಂಚಿಕೊಂಡರು. ನಂತರ ಕುಲಗೋಡದ ಕೀರ್ತನಾಚಾರ್ಯ ರಾಮಚಂದ್ರ ಮಹಾರಾಜರು ಮಾತನಾಡಿ, ಸಂತರ ಸಂಘ ಮಾಡಿ ಮಾನವ ಜನ್ಮ ಸಾರ್ಥಕ ಮಾಡಿಕೊಳ್ಳಲು ಹೇಳಿದ್ರು. ಕುಲಹಳ್ಳಿಯ ಪುಂಡಲೀಕ್ ಮಹಾರಾಜರು ಗಾಯನ ಮುದ ನೀಡಿತು. ಮುಗಳಖೋಡ್, ಬೆಳಗಲಿ, ನಾಗರಾಳ್, ವಂಟಗೋಡಿ, ಬಾಡಗಿ, ನರೇನೂರ್, ಮುಧೋಳ್, ಚಿಕ್ಕಾಲಗುಂಡಿ, ಮಾಚಕನೂರ್ ಮುಂತಾದ ಗ್ರಾಮಗಳ ಸಂತರು ಪಾಲ್ಗೊಂಡಿದ್ದರು. ಕಾಲ ಕಾರ್ಯಕ್ರಮ ನಡೆಸಿ ಪ್ರಸಾದ ವಿತರಿಸಿ ಸಂತ ಸಪ್ತಾಹ ಸಮಾರೋಪಗೊಂಡಿತು.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.